ಯಾವ ವಿಜಯೇಂದ್ರ ಭೂಪನ ಜೊತೆಯಲ್ಲಿ ಹೋಗೋದಕ್ಕೆ ಸಿದ್ಧವಾಗ್ತಾ ಇದ್ದಾಳೆ ಮಹಾತಾಯಿ. ಯಾವ ರೀತಿ ಸಿದ್ಧವಾಗ್ತಾ ಇದ್ದಾಳೆ? ಜರತಾರಿ ಸೀರೆ, ಪೈಠಾಣಿ ಕುಪ್ಪಸ, ಕಡಗ, ಕಾಲಂದಿಗೆ ವಜ್ರದ ಡಾಬು ಎಲ್ಲ ಒಡವೆಗಳನ್ನ ಹಾಕಿಬಿಟ್ಲು. ಮಹಾಲಕ್ಷ್ಮಿಯಂತೆ ಮುಡಿ ತುಂಬ ಹೂವನ್ನು ಮುಡ್ಕೊಂಡು, ಕೆನ್ನೆ ತುಂಬ ಹರಿಶಿನ, ಹಣೆ ತುಂಬ ಕುಂಕುಮ, ಆ ಅರಮನೆಯನ್ನು ಬಿಟ್ಟು ಬರ್ತಾ ಇದ್ದಾಳೆ. 8 ಒಂಟೆಗಳ ಮೇಲೆ ಬಂಗಾರವನ್ನು ಒರೆಸಿ ನಿಲ್ಲಿಸಿದ್ದಾರೆ ಮಹಾರಾಜ. ಯಾರು? ನಲ್ಲರಾಜ. ಮಹಾಮಂತ್ರಿಗಳು ಎಲ್ಲರೂ ನೋಡ್ತಾ ನಿಂತಿದ್ದಾರೆ. ಯಾವ ರಸ್ತೆಯ ಇಬ್ಬದಿಯಲ್ಲಿ ಪ್ರಜೆಗಳೆಲ್ಲರೂ ನೋಡ್ತಾ ಇದ್ದಾರೆ. ಯಾಕೆ? ಈ ತಬ್ಬಲಿ ಮಗಳು ಹೋಗೋದನ್ನು ನಾವು ನೋಡಬೇಕು. ಎತ್ತವ್ವ ಇದ್ದರೆ ಎಷ್ಟು ಸಂತೋಷ ಪಡ್ತಾ ಇದ್ಲು. ಹರಿದಾರಿ ಮರೆಯಾಗುವವರೆಗೂ ನಿಂತು ಬುದ್ಧಿಯನ್ನು ಹೇಳಿ ಕಣ್ಮರೆಯಾದ ಮೇಲೆ ಕೊರಗುತ್ತ ಕಣ್ಣೀರನ್ನು ಒರೆಸಿಕೊಂಡು ಮನೆ ಸೇರ್ತಾ ಇದ್ಲು. ಎತ್ತವ್ವ ಇಲ್ಲದ ಈ ಮಗಳಿಗೆ ಪಾಪ ಯಾರು ಗತಿ ಇಲ್ಲ. ಮಡಲಕ್ಕಿಯನ್ನು ಕಟ್ಟಿ ತಲೆಗೆ ಎಣ್ಣೆನ ಒತ್ತಿ ಎಷ್ಟು ಸಂತೋಷ ಪಡ್ತಾ ಇಲ್ಲ ಆ ತಾಯಿ. ಎಣ್ಣಿಗೆ ಯಾವತ್ತು ತಾಯಿರಬೇಕು ಅಂತ ತಾಯಿಲ್ಲದ ತಬ್ಬಲಿ ಮಗಳು ಹೋಗ್ತಾ ಇದ್ದಾಳೆ ಎಂಬುದಾಗಿ ಎಲ್ಲರ ಕಣ್ಣಲ್ಲೂ ಕಣ್ಣೀರು ಬಂದ್ಬಿಡ್ತು. ಎಲ್ಲರೂ ಕಣ್ಣೀರು ಹಾಕ್ತಾ ಇದ್ದಾರೆ. ಮಹಾತಾಯಿ ಮಹಾಲಕ್ಷ್ಮಿ ಅಂತ ಅಲಂಕಾರ ಮಾಡ್ಕೊಂಡು ಬಂದ್ಲು. ಎಲ್ಲಿಗೆ? ಅಣ್ಣ ನಲರಾಜ ನಿಂತಿದ್ದಲ್ಲ, ಅಲ್ಲಿಗೆ ಬಂದ್ಬಿಟ್ಲು. ಅಣ್ಣ ಅಣ್ಣ ಬಾಗುವೆ ನಾನಿನಗೆ ಬೇಗಾದಿಗಳು ಗಣ್ಣ, ಬಾಗುವೆ ನಾನಿನಗೆ ಬೇಗಾದಿಗಳು ಗಣ್ಣ, ಬಾಗುವೆ ಬಾಗುವೆ ನಾನಿನಗೆ ಬೇಗಾದಿಗಳು ಗಣ್ಣ, ಎಂದಿನ ದಯ ನಿನ್ನ ಅಣ್ಣಯ್ಯ ಅಣ್ಣಯ್ಯ. ಎಂದಿನ ದಯ ನಿನ್ನ ತಂಗಿಯ ಮೇಲಿಟ್ಟು ಬಾಗುವೆ. ಏನಂತ ನಮಸ್ಕಾರ ಮಾಡಿಕೊಂಡ್ಲು? ಅಣ್ಣ, ನಿನಗೆ ನಮಸ್ಕಾರ ಮಾಡ್ತಾ ಇದ್ದೀನಿ, ಶಿರವಾಗಿ ಮಾಡ್ತಾ ಇದ್ದೀನಿ ಅಣ್ಣ. ನಾನು ಶಿರವಾಗಿ ನಿನಗೆ ನಮಸ್ಕರಿಸ್ತಾ ಇದ್ದೀನಿ. ನೀನು ನನ್ನನ್ನು ಮನಸಾರೆ ಹೋಗುವ ತಂಗ ಅಂತ ಹೇಳುವ ಹೇಳು ಅಣ್ಣ, ನನಗಷ್ಟೇ ಸಾಕು. ಬಾಯಿ ತುಂಬ ಹೋಗಿ ಬಾ ತಂಗ ಅಂತ ಹೇಳಣ್ಣ.
ಹಸ್ತವನ್ನ ಅಣ್ಣನ ಪಾದದ ಮೇಲಿಟ್ಟಿದ್ದಳಂತೆ ಆ ತಂಗ. ನಲರಾಜ ನಿಂತಲ್ಲಿಯೇ ಕಣ್ಣೀರು ಪಳ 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 ಸುರಿಸ್ಬಿಟ್ಟ. ತಂಗಿಯ ಮುಂಗೈ ಮೇಲೆ ಕಣ್ಣೀರು ಯಾವಾಗ ಬಿತ್ತೋ, ಕತ್ತೆತ್ತಿ ನೋಡ್ತಾಳೆ ಅಣ್ಣನನ್ನ. ಅಯ್ಯೋ ಯಾಕಣ್ಣ, ಯಾಕಣ್ಣ ಅಳ್ತಾ ಇದೀಯಾ? ತಂಗಿಯನ್ನು ಬಾಚಿ ತಬ್ಬಿಕೊಂಡ ಹಣೆಗೆ ಮುತ್ತಿಟ್ಟ. ನಾನು ಅಳದೆ ಇನ್ನೇನಮ್ಮ ಮಾಡಲಿ? ಒಂದು ವೃಕ್ಷದ ಮೇಲೆ ಎರಡು ಪಕ್ಷಿಗಳು ಕುಳಿತು ತಂಗ ತಂಗ ಬೆಳಗಾಗುವ ತನಕ ಸಂಸಾರವನ್ನು ಮಾಡಿ ತಂಗ ಬೆಳಗಾದ ಮೇಲೆ ಒಂದೊಂದು ದಿಕ್ಕಿಗೆ ಹಾರಿ ಹೋದಂತಾಯ್ತಲ್ಲೇ. ನಮ್ಮ ಬಾಳಿ ಈಗ ಆಯ್ತಲ್ಲಮ್ಮ. ಒಂದು ವೃಕ್ಷದ ಮೇಲೆ ಎರಡು ಪಕ್ಷಿಗಳು ಕೂತ್ಕೊಂಡು ಬೆಳಗಾಗುವ ತನಕ ಗುಟುಕನ್ನು ಕೊಟ್ಕೊಂಡು ಸಂಸಾರ ಮಾಡಿ ಮರಿಗಳನ್ನು ಪೋಷಣೆ ಮಾಡಿಕೊಂಡು ಬೆಳಗಾದ ತಕ್ಷಣ ಒಂದೊಂದು ಪಕ್ಷಿ ಒಂದೊಂದು ದಿಕ್ಕಿಗೆ ಹಾರೊಂಟೋದಂಗೆ ಒಂದೇ ತಾಯಿಯ ಗರ್ಭದಲ್ಲಿ ಹುಟ್ಟಿ ಒಂದೇ ಬಟ್ಟಲಲ್ಲಿ ಅನ್ನವನ್ನು ತಿಂದು ಒಂದೇ ತೊಟ್ಟಿಲಲ್ಲಿ ಮಲಗಿ ಒಂದೇ ಜೀವ ಎರಡು ದೇಹ. ನೀನಿಲ್ಲದೆ ನಾನಿಲ್ಲ, ನಾನಿಲ್ಲದೆ ನೀನಿಲ್ಲಮ್ಮ. ತಾಯಿಲ್ಲದ ನಿನ್ನನ್ನು ನಾನು ಅಷ್ಟೊಂದು ಪ್ರೀತಿಯಿಂದ ಸಾಕಿದೆ, ನಿನ್ನನ್ನು ಹೆಂಗಮ್ಮ ಕಳಿಸ್ಕೊಡ್ಲಿ ನಾನು? ಯಾವ ಬಾಯಲ್ಲಿ ಹೇಳಿ ಹೋಗು ಅಂತ? ಇಲ್ಲ ಅಣ್ಣ, ನೀನು ಹೋಗಿ ಬಾ ಅನ್ನೋವರೆಗೂ ನಾನು ನಿನ್ನ ಪಾದ ಬಿಡಲ್ಲ. ಯಾವ ನಲರಾಜ ಹೇಳ್ತಾನೆ, ಗಂಡನ ಮನೆಗೆ ಹೋಗವ್ವ ನೀನು ಗಂಡನ ಸೇವೆಯ ಮಾಡವ್ವ. ಗಂಡನ ಮನೆಗೆ ಹೋಗವ್ವ ನೀನು ಗಂಡನ ಸೇವೆಯ ಮಾಡವ್ವ, ಗಂಡನೇ ಶಿವನೆಂದು ತಿಳಿಯವ್ವ. ನಿನ್ನ ಗಂಡನ ಶಿವನೆಂದು ತಿಳಿಯವ್ವ, ಆ ಶಿವನ ಪೂಜೆಯ ಮಾಡವ್ವ. ಗಂಡನ ಮನೆಗೆ ಹೋಗವ್ವ, ಗಂಡನ ಸೇವೆಯ ಮಾಡೋ. ನಿನ್ನ ಗಂಡನೇ ಶಿವ ದೇವರು ಅಂತ ತಿಳ್ಕೊಳ್ಳುವ. ಅತ್ತೆ ಮಾವಂದಿರನ್ನೇ ತಂದೆ ತಾಯಿ ಅಂತ ತಿಳ್ಕೊತಾಯಿ. ನೆರೆಯನ್ನ ಒಂದು ಹೊರೆ ಮಾಡ್ಕೋಬೇಡವ್ವ. ಹೆಣ್ಣು ಮಕ್ಕಳಿಗೆ ಯಾವತ್ತೂ ನೆರೆ ಚೆನ್ನಾಗಿರಬೇಕು, ನೆರೆಯಲ್ಲಿ ಕೆಟ್ಟವಳು ಅನ್ಸ್ಕೋಬಾರದು. ಹೋಗವ್ವ. ಕೊನೆಯ ಕೈಲಾಸವಮ್ಮ ನಿನಗೆ ನಡುಮನೆ ಜನ ಗೂಡಮ್ಮ. ಕೊನೆಯ ಕೈಲಾಸವಮ್ಮ ನಿನಗೆ ನಡುಮನೆ ಜನ ಗೂಡಮ್ಮ. ಪತಿಯ ನಿನಗೆ ದೇವರಮ್ಮ, ದೇವರ ನಂಬಿ ನಡೆಯಮ್ಮ. ಪತಿಯ ನಿನಗೆ ದೇವರಮ್ಮ, ದೇವರ ನಂಬಿ ನಡೆಯಮ್ಮ. ಗಂಡನ ಮನೆಗೆ ಹೋಗವ್ವ ನೀನು, ಗಂಡನ ಸೇವೆಯ ಮಾಡವ್ವ. ನೀನು ಆ ದೇವರು ಈ ದೇವರು, ಕಂಚಿ ಕಾಳಾಸ್ತಿ ಮಧುರೆ ಮೀನಾಕ್ಷಿ, ಯಾವ ದೇವರು ಅಂತ ನೀನು ತಿಳ್ಕೋಬೇಡವ ಮನಸ್ಸಿನಲ್ಲಿ. ಕೋಣೆಯೇ ಕೈಲಾಸ, ನಡುಮನೆ ನಂಜನಗೂಡು, ಪತಿಯೇ ನಿನಗೆ ದೇವರು. ಆ ದೇವರನ್ನ ನಂಬಿ ಬಾಳ್ತಾಯಿ. ಹೋಗಿ ಮಾವ ಮಗಳಿಂದಾಗ ಇನ್ನು ಹೇಳ್ತಾ ಇದ್ರೆ ಕತೆ ಹೋಗ್ತಾನೆ ಇರ್ತದೆ. 5:45 ಆಯಿತು. ಇದು ಕಣ್ಣೀರಿಡುವಂಥ ಕತೆ.
ಮಂತ್ರಿ ಒಂದು ಹೇಳ್ತಾನಲ್ಲ, ಅದು ಒಂದು ಇದು ಹೇಳ್ಬಿಡಿ. ಮಂತ್ರಿ ಕಳಿಸ್ಕೊಡ್ತಾರಲ್ಲ ಎಲ್ಲ ತಂಗಿಗೆ.
ಚಿಕ್ಕಂದಿನಿಂದ ತಿಕಾ ತೊಳೆದು ಮುಖ ತೊಳೆದು ಗೊಣ್ಣೆ ಸೀಟಿ ನಮ್ಮನ್ನು ಸಾಕಿದ್ದಾರೆ. ಎತ್ತ ತಂದೆ ತಾಯಿಗಳಿಗಿಂತ ಅತಿಶಯವಾಗಿ ನೋಡಿಕೊಂಡಿದ್ದಾರೆ. ಯಾರು? ಮಹಾಮಂತ್ರಿಗಳು. ವಿದ್ಯೆಗೆ ಹೇಳಿಕೊಟ್ಟವರು, ಬುದ್ಧಿ ಕಲಿಸಿದಂಥವರು, ಧರ್ಮದ ದಾರಿಯಲ್ಲಿ ನಡೆಯುವಂತೆ ನಮಗೆ ದಾರಿ ಮಾರ್ಗವನ್ನು ಕೊಟ್ಟಂಥವ್ರು ಯಾರು? ಮಹಾಮಂತ್ರಿಗಳು. ಪಾಪ ಅದೋ ಅದೋ ಅಲ್ಲಿ ನಿಂತಿದ್ದಾರೆ, ಹೋಗಮ್ಮ ಅವ್ರ ಪಾದಕ್ಕೊಂದ್ಸಲ ನಮಸ್ಕಾರ ಮಾಡ್ಕೊಬಿಡು ಅಂದರೆ ಯಾವ ನಲ್ಲ ತಂಗ ಓಡೋಡಿ ಬಂದು ಮಹಾಮಂತ್ರಿಗಳ ಪಾದಕ್ಕೆ ನಮಸ್ಕರಿಸ್ತಾರೆ. ಮಹಾಮಂತ್ರಿಗಳು ನಮಸ್ಕರಿಸಿದೊಡನೆಯೇ ನಲ್ಲತಂಗಾ ದೇವಿಯನ್ನು ಬಾಚಿ ಅಪ್ಪಿಕೊಂಡು ಹಣೆಗೆ ಮುತ್ತಿಟ್ಟು ಹೇಳಿದರಂತೆ, ಅಮ್ಮ ನಿನ್ನ ಅಣ್ಣ ಮಹಾರಾಜ ತಾಯಿ ಬೇಕಾದಷ್ಟು ಬಂಗಾರ ಕೊಟ್ಟಿದ್ದಾರೆ ನಿನಗೆ, 8 ಒಂಟೆ ಬಂಗಾರ, ನೂರಾರು ಜನ ಸಾವಿರಾರು ಜನ ದಾಸಿಯರನ್ನು ನಿನಗೆ ಸೇವೆಗಾಗಿ ಕಳಿಸ್ಕೊಡ್ತಾ ಇದ್ದಾನೆ. ನಾನು ಬಡವ ತಾಯಿ, ನಾನು ಏನು ಕೊಡಲಿ ನಿನಗೆ? ನಾನು ಹೇಳುವ ಒಂದೆರಡು ಮಾತನ್ನು ನಿನ್ನ ಜ್ಞಾಪಕದಲ್ಲಿ ಇಟ್ಕೊಳ್ಳಮ್ಮ. ನಿನಗೆ ಕಷ್ಟ ಕಾಲದಲ್ಲಿಯೂ ಕೂಡ ನೀನು ನೆನ್ಕೋತೀಯ. ಈ ತಾತನ ಮಾತನ್ನ ನೀನು ಮಿತಿಮೀರಬೇಡಮ್ಮ. ತಾತ ಯಾಕೆ ಹೀಗೆ ಮಾತಾಡ್ತಾ ಇದ್ದೀರಾ? ನಿಮ್ಮ ಮಾತನ್ನು ನಾನು ಯಾವತ್ತಾದರೂ ಮಿತಿಮೀರಿ ನಡೆದಿದ್ದೀನ? ಇಲ್ಲ ಮಗಳೇ, ಮಿತಿಮೀರಿ ನಡೆದಂಥ ಹೆಣ್ಣು ನೀನಾಗಿದ್ದರೆ ನಿನ್ನನ್ನು ಕಳುಹಿಸಿ ಕೊಡುವಾಗ ನಮ್ಮ ಕಣ್ಣಲ್ಲಿ ಕಣ್ಣೀರು ಬರ್ತಿರಲಿಲ್ಲ.
ಹೇಳಿ ತಾತ. ಹತ್ತೆ ಮಾವರಿ ಗಂಜಿ ಸುತ್ತೇಳು ನೆರೆ ಗಂಜಿ ಮತ್ತೆ ಹಾಳುವ ದೊರೆಗಂಜಿ. ಹೌದು. ಅತ್ತೆ ಮಾವರಿ ಗಂಜಿ ಸುತ್ತೇಳು ನೆರೆ ಗಂಜಿ ಮತ್ತೆ ಹಾಳುವ ದೊರೆಗಂಜಿ, ಮತ್ತೆ ಆಳುವ ದೊರೆಗಂಜಿ ಮಗಳೇ. ಅತ್ತೆ ಮನೆಯಲ್ಲಿ ಬಾಳವ್ವ ನೀನು, ಅತ್ತೆ ಮನೆಯಲ್ಲಿ ಬಾಳವ್ವ. ಸಾಲಕ್ಕೆ ಹೂವಿಲ್ಲ, ಸಾಲಕ್ಕೆ ಕೊನೆ ಇಲ್ಲ. ಜಾಲಿಯ ಮರವು ನೆರಳಲ್ಲ, ಜಾಲಿಯ ಮರವು ನೆರಳಲ್ಲ ಎಣ್ಣಿಗೆ. ತಾಯಿಯ ಮನೆಯು ಸ್ಥಿರವಿಲ್ಲ ಮಗಳೇ, ತಾಯಿಯ ಮನೆಯು ಸ್ಥಿರವಲ್ಲ. ಎಳಗರು ಎತ್ತಲ್ಲ, ದಳವಾಯಿ ದೊರೆಯಲ್ಲ. ಮನೆಗೆ ಬಂದಳಿಯ ಮಗನಲ್ಲ, ಮನೆಗೆ ಬಂದಳಿಯ ಮಗನಲ್ಲ ಮಗಳೇ. ಮಾತಾ ತಂದವಳು ಮಗಳಲ್ಲ. ಯಾರಿಗೆ? ತೌರಿಗೆ. ತೌರಿಗೆ ಮಾತಾ ತಂದವಳು ಮಗಳಲ್ಲ. ಒಂದು ಉದ್ದ ಆಯ್ತದೆ, ಒಂದು ತುಂಡ ಆಯ್ತದೆ. ಮೈದ್ನೇ ಒಂದು ಮಾತಂತಾನೆ, ಅತ್ತನೇ ಒಂದೊಂದು ಅಂತಾಳೆ. ನೀನು ಮೂರು ಮೂರು ದಿನಕ್ಕೂ ಓಡ್ಗಾಲಿ ಹೆಂಗೆ ಓಡ್ ಬಂದ್ಬಿಟ್ರೆ ನೀನು ನ್ಯಾಯ ತೀರ್ಮಾನ ಮಾಡೋಕ್ಕಾಯ್ತದೇನವ? ಅದಕ್ಕೆ ಹೇಳ್ತಾರೆ, ತೌರಿಗೆ ಮಾತ ತಂದವಳು ನಿನ್ನ ಮಗಳಿಂತವಳು ಅಂತ ಏನಾರ ಅಂದ್ಬಿಟ್ರೆ ಎತ್ತವರಿಗೆ ಕುತ್ತಿಗೆ ಎಸ್ತಂಗಾಗುತ್ತೆ.
ಅದೇ ಸಂತೋಷದ ಮಾತಾಡಿದ್ರೆ, ಅಯ್ಯೋ ಮೊನ್ನೆ ನಿನ್ನ ಮಗಳು ಸಿಕ್ಕಿದ್ಲು ಕಣಪ್ಪ, ಮಕ್ಕಳನ್ನ ಸ್ಕೂಲ್ ಕರ್ಕೊಂಡು ಹೋಗ್ತಾ ಇದ್ಲು, ತುಂಬ ಚೆನ್ನಾಗಿ ಮಕ್ಕಳು ಈಗಾಗಲೇ ಇಷ್ಟು ಉದ್ದ ಬೆಳ್ಕೊಬಿಟ್ಟವೆ, ಆ ದೊಡ್ಡವನ ಅಲ್ಲಿ SSLC ಅಂತೆ, ಅಯ್ಯೋ ನಿನ್ನ ಮಗಳು ಮಹಾಲಕ್ಷ್ಮಿ ಅಂತೆ ಬೆಳಗ್ತಾ ಇದ್ದಾಳೆ ಕಣಪ್ಪ, ಏ ಒಳ್ಳೆ ಗುಣ ಕಣಪ್ಪ, ಊಟ ಮಾಡ್ತಾ ತಾನ್ಲು, ನಾನು ಬೇಡ ಅಂತ ಬಂದ್ಬಿಟ್ಟೆ, ಏ ಅಷ್ಟು ಗುಣ ಇದ್ರೆ ಸಾಕು ಕಣಪ್ಪ, ದೇವ್ರಲ್ಲಿ ಒಳ್ಳೇದು ಮಾಡಲಿ ಅಂದರೆ ಎತ್ತವ್ರಿಗೆ
ಆನಂದ.
ಹಾಲು ಕುಡಿದಷ್ಟು ಸಂತೋಷ, ಹಾಲು ಕುಡಿದಷ್ಟು ಐಶ್ವರ್ಯ ಬಂದಷ್ಟು ಆನಂದ. ಐಶ್ವರ್ಯ ಬಂದಷ್ಟು ಆನಂದ ಆಗಲ್ಲ. ಕೊಟ್ಟ ಕಡೆ ಹೆಣ್ಣುಮಕ್ಕಳು ನೆಮ್ಮದಿಯಿಂದ ಬಾಳ್ತಾ ಇದ್ದಾರೆ, ಒಂದು ಹೆಸರನ್ನು ತಂದರು, ತವರಿಗೆ ಒಳ್ಳೆಯ ಹೆಸರು ತಂದರು ಅಂದರೆ ಕೀರ್ತಿ. ಅದೇನಾರ ಮಾತ ತಂದವಳು ಇಲ್ಗೂ ಮಗಳಲ್ಲ ಅವಳು, ಅಲ್ಗೂ ಹೆಂಡ್ತಿ ಅಲ್ಲ. ಎಲ್ಲಿ
ಗಂಡನ ಮಗಳು ಹೆಂಡತಿ ಅಲ್ಲ, ತವ್ರ ಮನೆಗೂ ಮಗಳಲ್ಲ.
ಮಗಳಲ್ಲ.
ನಾರಿ.
ಅದಕ್ಕೆ ಹೇಳ್ತಾರೆ, ನಾರಿಯೇ ಸ್ವರ್ಗಕ್ಕೆ ದಾರಿ. ಜನಿತಕ್ಕೆ ತಾಯಾದಳು, ಮೋಹಕ್ಕೆ ಮಗಳಾದಳು, ಕೂಟಕ್ಕೆ ಸ್ತ್ರೀಯಾದಳು. ಆದಿಶಕ್ತಿ ಮಯಂ ಬೀಜಂ, ಬೀಜಶಕ್ತಿ ಮಯಂ ಜಗತ್ತು. ಆದಿಶಕ್ತಿ ಸ್ವರೂಪರು. ಹೆಣ್ಣು ಇರಲವ್ವ ಮನೆಗೊಂದು ಹೆಣ್ಣು ಇರಲವ್ವ. ನಂದಾದೀಪ ಬೆಳಗ್ತಕ್ಕಂಥ ಹೆಣ್ಣು ತಾನು ಸಹನೆ, ಧೈರ್ಯ, ಎಲ್ಲ ಗುಣವನ್ನು ಈಗಾಗಲೇ ಹೇಳಿದ್ದೀನಲ್ಲ, 6 ಗುಣಗಳು, 5 ಮುತ್ತುಗಳು ಇರ್ತವಂಥ ಪತಿವ್ರತ ಶಿರೋಮಣಿಯಾಗಿ ನೀನು ಬಾಳ್ತಾಯಿ ಅಂತ ಹೇಳಿ ಯಾವ ನಲ್ಲತಂಗಾದೇವಿಯನ್ನು ಕಳಿಸ್ಕೊಡ್ತಾ ಇದ್ದಾರೆ ಅಂದರೆ, ಈಗ ಈ ಕತೆಗೆ ನಾವು ಮಂಗಳವನ್ನು ಪಾಡೋಣ.
ಹಾಡೆ ಹಾಡೆ ಹೇಳ್ಬಿಡ್ರಿ ಮುತ್ತು ನೀನಮ್ಮ ಅಂತ.
ಮುತ್ತಿನ.